ಶ್ರೀ ಬನಶಂಕರಿ ಸೇವಾ ಟ್ರಸ್ಟ್ ಒಂದನೇ ಮುಖ್ಯ ರಸ್ತೆ ಚಂದ್ರಶೇಖರ್ ಲೇಔಟ್ ಅನ್ನಪೂರ್ಣೇಶ್ವರಿ ನಗರ ಬಿಡಿಎ ಕಾಂಪ್ಲೆಕ್ಸ್ ಹತ್ತಿರ ಇಂದಿನಿಂದ 7 ದಿನಗಳ ಕಾಲ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಅಮ್ಮನ ದೇವಸ್ಥಾನದಲ್ಲಿ ಬನದ ಮಳೆ ಪ್ರಯುಕ್ತ ಅಮ್ಮನವರ ಜಾತ್ರಾ ಮಹೋತ್ಸವ. ಇದು ಮೂರನೇ ವರ್ಷದ ಕಾರ್ಯಕ್ರಮ.
ಏನೇನು ಜರುಗುತ್ತೆ ಸರ್? ಎಷ್ಟು ದಿವಸಗಳ ಕಾಲ ಜರುಗುತ್ತೆ ಕಾರ್ಯಕ್ರಮ?
ಇದು 7 ದಿನ ಜರುಗುತ್ತೆ.
ಏನೇನು ಇರುತ್ತೆ?
ಏನಿಲ್ಲ, ಮೊದಲು ಗಂಗಾ ಪೂಜೆ ಇರುತ್ತೆ, ಎರಡನೇ ದಿನ ಮಾಮೂಲಿ ಈ ಥರ ಕಾರ್ಯಕ್ರಮ ಇರುತ್ತೆ, ಮೂರನೇದು ಏರಿಯಾ ಪ್ರದರ್ಶನ ಇರುತ್ತೆ.
ಬನಶಂಕರಿ ಜಾತ್ರೆ ನಡೀತಾ ಇದೆ ಸರ್, ತುಂಬ ಸಂತೋಷ ಆಗ್ತದೆ. ನಮ್ಮ ಅಧ್ಯಕ್ಷರೇ ಇದಕ್ಕೆ ಮೇನ್ ಕಾರಣ ಇದಕ್ಕೆಲ್ಲ. ಅವರಿಂದ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಿದೆ ನಮಗೆಲ್ಲ. ಹೌದು, ಹಬ್ಬ ಅವತಾರ ಇದೆ ಸರ್. ಹೌದು, ಫಸ್ಟ್ ಟೈಮ್ ಈ ಥರ ಕೇರಳದ ಕಳಿಸಿ ಫಸ್ಟ್ ಟೈಮ್ ಮಾಡ್ತಿದ್ದೀವಿ, ಫಸ್ಟ್ ಟೈಮ್.
ನಾವು ಬನಶಂಕರಮ್ಮನ ಹಬ್ಬ, ಬನಶಂಕರಮ್ಮನ ಜಾತ್ರೆ, ಬನಶಂಕರಮ್ಮನ ಜಾತ್ರೆ ಅಂತಾನೆ ನಾವು ಮಾಡ್ತಾ ಇರೋದು. 6 ದಿನ ಮಾಡಬೇಕು ಅಂತ ನಾವು 6 ದಿನ ಕಾರ್ಯಕ್ರಮ ಇಟ್ಕೊಂಡಿದೀವಿ. 6 ದಿನನೂ ನಾವು ಬನಶಂಕರಮ್ಮನ ಜಾತ್ರೆ ಮಾಡಬೇಕು. ಇಲ್ಲೂ ದೇವಸ್ಥಾನ ಐತೆ, ಇಲ್ಲೂ ಸತ್ಯ ದೇವತೆ ಅವರೇ ಅನ್ನೋದನ್ನ ಜನಕ್ಕೆ ಪ್ರಚಾರ ತೋರಿಸ್ಬೇಕು ನಾವು. ಅದಕ್ಕೆ ಬರೇ ದೇವ್ರನ್ನ ದೇವಸ್ಥಾನದಲ್ಲಿ ಕುಂಡಿಸೋದಲ್ಲ. ಇವತ್ತು ಬನಶಂಕರಮ್ಮಂದು ಒಂದು ಅಲಂಕಾರ, ಮತ್ತೆ ಇದ್ರ ಕುಣಿತ, ಮತ್ತೆ ಕೇರಳ ಡೋಲು, ಮತ್ತೆ ವೀರದಾಸಿರ್ದು ಎಲ್ಲ ಇದು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ದೇವರು ಜನರ ಸಂಪರ್ಕ ಆಗಲಿ, ಹೆಚ್ಚಿನ ಸಹಕಾರ ಬೇಕು ನಮಗೆ ಇನ್ನು.
ಇಲ್ಲಿ ಅನ್ನಪೂರ್ಣೇಶ್ವರಿ ನಮ್ಮ ದೇವಸ್ಥಾನಗಳು ನಡೆಯುತ್ತೆ. ಯಾರು ಇದು ಮೂರನೇ ವರ್ಷ ಸರ್ ಇದು.
ಏನು ಹೇಳ್ತೀರಾ ಸರ್ ಎಲ್ಲ ಜನತೆಗೆ?
ಜನತೆಗೆ ಒಳ್ಳೆ ರೆಸ್ಪಾನ್ಸ್ ಇದೆ ದೇವಸ್ಥಾನದ ಬಗ್ಗೆ, ಒಳ್ಳೆ ಗೌರವ ಇದೆ ದೇವಸ್ಥಾನದ ಬಗ್ಗೆ.
ನೀವು ಮಾತಾಡಿ, ನಿಮಗೆ ಗೊತ್ತಿರೋದು ನೀವು ಮಾತಾಡಿ.
ಈಗ ಜನತೆಗೆ ವಿಶೇಷವಾಗಿ ಕೇರಳದ ಫಸ್ಟ್ ಟೈಮ್ ನಾವು ಕರೆಸಿದ್ದೀವಿ ಇದನ್ನ. ಹೀಗಾಗಿ ನಮ್ಗೆ ಫಸ್ಟ್ ಟೈಮು ಮಾಡ್ತಾ ಇದೀವಿ, ನಮಗೂ ಸ್ವಲ್ಪ ಖುಷಿ ಆಗ್ತಾ ಇದೆ.
ಎಲ್ಲರೂ ಹೇಳ್ತಾರೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಬನಶಂಕರಮ್ಮನ ದೇವಸ್ಥಾನ ಜಾತ್ರೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಈ ಥರ ಮಾಡ್ತೀರಾ ಅಂತ ಮಾಡ್ತಾರೆ ಅಂತ ಅಂದ್ಬಿಟ್ಟು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕೇರಳ ಸಟ್ಟಿಂದ ತಂದು ಎಲ್ಲ 3 ದಿವಸ ಪ್ರೋಗ್ರಾಮ್ ಇರುತ್ತೆ, 3 ದಿವಸ ಅನುದಾನ ಇರುತ್ತೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ತಾಯಿ ಬನಶಂಕರಮ್ಮಂದು ಜಾತ್ರೆ.
ನಾವು ಸುಮಾರು ಒಂದು 25 ವರ್ಷದಿಂದ ಇದೇ ಏರಿಯಾದಲ್ಲಿದ್ದೀವಿ. ಈ ಥರ ಯಾರೂ ಮಾಡ್ತಿರಲಿಲ್ಲ. ಈಗ ನಮ್ಮ ಶಿವಕುಮಾರ್ ಅವರು ಇದನ್ನು ಅಧ್ಯಕ್ಷತೆ ವಹಿಸ್ಕೊಂಡು ದೇವಸ್ಥಾನ ನಿರ್ಮಾಣ ಮಾಡಿ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ 3 ವರ್ಷದಿಂದ ಮಾಡ್ತಿದ್ದೀವಿ. ಈ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡಿದ್ದೀವಿ. ಮುಂದಿನ ವರ್ಷ ಹಿಂಗೆ ಜನಸಂಪರ್ಕ ಇನ್ನೂ ಚೆನ್ನಾಗಾದರೆ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ನಮ್ಮ ಏರಿಯಾದಲ್ಲಿ ಬನಶಂಕರಮ್ಮನ ದೇವಸ್ಥಾನದ ಉತ್ಸವ ಮತ್ತು ಜಾತ್ರಾ ಮಹೋತ್ಸವನ ಏರ್ಪಡಿಸ್ಕೊಂಡಿದ್ದು. 7ನೇ ತಾರೀಕಿಂದ 13ನೇ ತಾರೀಕುವರೆಗೂ ಜಾತ್ರಾ ಮಹೋತ್ಸವ ಇಟ್ಕೊಂಡಿದ್ದೀವಿ. ಸತತವಾಗಿ ಎಲ್ಲ ಜನಗಳು ಸೇರಿಕೊಂಡು ಚೆನ್ನಾಗಿ ನಡ್ಸ್ಕೊಂಡು ಬರ್ತಿದ್ದಾರೆ. ಅದರಲ್ಲಿ ಸಂಘಟನೆಗಳು, ಜನಗಳು, ಅಕ್ಕಪಕ್ಕ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿರೋರೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟು ಇನ್ನೂ ಈ ದೇವರ ಉತ್ಸವನ ಇನ್ನೂ ಚೆನ್ನಾಗಿ ನಡ್ಸ್ಕೊಡ್ಬೇಕಂತ ಕಳಕಳಿಯಾಗಿ ಮನವಿ ಮಾಡ್ತೀವಿ.